ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಗೆ ಬರೋದೇ ಮರ್ಯಾದಿನ ಪ್ರೀತಿನ ಗಳಿಸೋಕೆ. ಅಶ್ವಿನಿ ಗೌಡ ತನ್ನ ವ್ಯಕ್ತಿತ್ವದಿಂದ ಮರ್ಯಾದಿನ ತಕ್ಕೊಂಡು ಹೋಗೋಕೆ ಬಂದ್ರ ಬಿಗ್ ಬಾಸ್ ಮನೆಗೆ. ಧ್ರುವಂತ ಅಶ್ವಿನಿ ಮೇಲೆ ನೀರೆರಚುತ್ತಲೇ ಅಶ್ವಿನಿಗೆ ಮಾನ ಮರ್ಯಾದೆ ಇದೆಯಾ ನಿಂಗೆ ಅಂತ ಕೇಳಿ ಅಶ್ವಿನಿಯ ತಾಳ್ಮೆಯನ್ನು ಪರೀಕ್ಷಿಸಿದ ರಾಶಿ. ಕಿವಿ ಕಣ್ಣು ಬಾಯಿಯನ್ನು ಕೂಡ ಲೆಕ್ಕಿಸದೆ ರಪರಪ ಅಂತ ನೀರೆಸ್ತಾ ಇದ್ದಾರೆ ರಾಶಿ ರಘು. ಅಶ್ವಿನಿ ಗೌಡ ತನ್ನ ಸರದಿ ಬಂದಾಗ ಒಳ್ಳೆಯವಳಾಗಲು ಹೋಗಿ ಒಂದಾಗೋಣ ಬಾ ಎಂದಿದ್ದೇ ತಪ್ಪಾಗಿ ಹೋಗ್ಬಿಡ್ತಾ. ನಿನ್ನ ವಿಚಾರದಲ್ಲಿ ಒಳ್ಳೆಯವಳಾಗಲ್ಲ, ಕೆಟ್ಟವಳಾಗೇ ಉಳಿತೀನಿ ಎಂದಂತ ರಾಶಿ. ಹಿಂಗೇ ನೀನು ನಾಟಕ ಮಾಡ್ಕೊಂಡೆ 14ನೇ ವಾರಕ್ಕೆ ಬಂದ್ಬಿಟ್ಟೆ ಎಂಬ ರಾಶಿ ಮಾತಿಗೆ ಒಂದು ಸಿನಿಮಾ ಮಾಡ್ದವಳೆ ಇಷ್ಟು ಮಾತಾಡ್ತೀಯ, ಇನ್ನು 100 ಸಿನಿಮಾ ಮಾಡ್ದವಳು ನಾನು ಅಂತ ಹೇಳಿ ಇಲ್ಲಿ ಅಶ್ವಿನಿ ಗೌಡ ಕೌಂಟರ್ ಅಟ್ಯಾಕ್ ಮಾಡಿದ್ರೆ ನೀನ್ ಎಷ್ಟು ಸಿನಿಮಾ ಮಾಡಿದ್ರೇನು, ನೀನ್ ಯಾರು ಅಂತಾನೆ ಜಗತ್ತಿಗೆ ಗೊತ್ತಿಲ್ಲಲ್ವಾ ಅಂತ ಹೇಳಿ ರಾಶಿ ಮಾತಾಡಿದ್ದಾರೆ. ನಿಂತರ ನಾನು ಗೊತ್ತಾಗೋದೇ ಬೇಡ ಅಂತ ಹೇಳಿ ಅಶ್ವಿನಿ ಗೌಡ ರಾಶಿಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಅಸಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರ ಮರ್ಯಾದೆ ಭಂಗ ಆಗ್ತಾ ಇದೆ ಅಷ್ಟಕ್ಕೂ? ರಾಶಿಕಾ ಸೂರಜ್ಗೆ ರಜತ್ ಒಂದ್ ಕಾಲದಲ್ಲಿ ರೊಮ್ಯಾನ್ಸ್ ಪದವನ್ನ ಬಳಸಿದಾಗ ಕೆಂಡವಾಗಿದ್ದಂತ ಇದೇ ಅಶ್ವಿನಿ ಈಗ ಅದೇ ಮಾತನ್ನೇ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾಳ. ಇದಕ್ಕೆ ರಾಶಿ ಉತ್ತರ ಏನು? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಬೆಳಗಿನ ಪ್ರೋಮೋದಲ್ಲಿ ರಾಶಿ ರಘು ಒಂದು ಕಂಬವನ್ನ ಹಿಡಿದುಕೊಂಡು ನಿಂತ್ಕೊಂಡಿದ್ರು. ಎದುರಾಳಿ ಸ್ಪರ್ಧಿ ಅವರಿಗೆ ನೀರೆರಚೋ ಮೂಲಕವೋ ಅಥವಾ ಅವ್ರಿಗೆ ಇರಿಟೇಟ್ ಮಾತುಗಳಿಂದನೋ ಅಥವಾ ಅವರು ತಪ್ಪುಗಳನ್ನ ಅಥವಾ ಅವ್ರಿಗೆ ಯಾವುದೋ ಒಂದು ರೀತಿಯಾಗಿ ಇರಿಟೇಟ್ ಮಾಡಿ ಅವರ ಏಕಾಗ್ರತೆಯನ್ನ ಭಂಗ ಮಾಡಿ ಅವರು ಹಿಡಿದುಕೊಂಡಿರುವಂತ ಆ ಕಂಬವನ್ನ ಬಿಡುವಂತೆ ಅವರು ಮಾಡಬೇಕಾಗಿರುತ್ತೆ. ಸೊ ಇದು ಎದುರಾಳಿ ಸ್ಪರ್ಧೆಯ ಟಾಸ್ಕ್ ಆಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಒಳ್ಳೆಯವಳಾಗಕ್ಕೆ ಹೋದ್ರು. ನೋಡು, ನಾನು ನಿನ್ನಷ್ಟು ಕೆಟ್ಟವಳಲ್ಲ, ನಾನು ನಿನಗೆ ಈ ರೀತಿ ರಪರಪ ಅಂತ ನೀರು ಹಾಕೋದಿಲ್ಲ, ನಾನು ನಿನ್ನ ಜೊತೆ ತುಂಬಾ ಸ್ಮೂತ್ ಆಗಿ ಹ್ಯಾಂಡ್ಲಿಂಗ್ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ಗೌಡ ರಾಶಿಗೆ ಅಷ್ಟಾಗಿ ನೀರು ಹಾಕದೆ ಸುಮ್ಮನೆ ಮಾತಲ್ಲೇ ಕಾಲ ಕಳೆದಿದ್ದನ್ನ ನೀವು ಗಮನಿಸಿದ್ರಿ. ಆ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವರು ಏನಿವರು ಕಷ್ಟ ಸುಖ ವಿಚಾರಿಸ್ತಾ ಇದ್ದಾರೆ, ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ, ಹಿಂಗಂದ್ರೆ ಹೆಂಗಪ್ಪ ಆಟ ಅಂತ ಹೇಳಿ ಮತ್ತೆ 2.0 ವರ್ಷನ್ ಚೇಂಜ್ ಆದ್ರು ನೋಡಿ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಗಿಲ್ಲಿ ಅವರು ಅಶ್ವಿನಿ ಗೌಡ ಕಾಲೆಳೆದಿದ್ರು. ಸೊ ಅದಾದ ನಂತರ ಮತ್ತೆ ಒಂದೆರಡು ಬಕೆಟ್ ನೀರನ್ನ ಸುಮ್ಮನೆ ಆಟಕ್ಕೋಸ್ಕರ ಎರಚುತ್ತಾರೆ. ಒಟ್ಟಿನಲ್ಲಿ ರಾಶಿಯ ಜೊತೆಗೆ ಒಳ್ಳೆಯವಳು ಆಗಬೇಕು ಅಂತ ಹೇಳಿ ಅಶ್ವಿನಿ ಗೌಡ ಏನೋ ಸ್ಟ್ರಾಟರ್ಜಿ ಮಾಡ್ದಂಗೆ ಕಾಣಿಸುತ್ತೆ. ಅಥವಾ ಕೊನೆಯ ವಾರ ಅಲ್ವಾ, ಹೀಗಿರೋ ಸಂದರ್ಭದಲ್ಲಿ ಸುಮ್ಮನೆ ಅಗ್ರೆಸಿವ್ ಆಗಿ ಬಾಯಿಗೆ ಬಂದಂಗೆ ಏನೋ ಒಂದು ಮಾತನಾಡಿ ಮತ್ತೆ ಜನಗಳ ಕಣ್ಣಿಗೆ ಕೆಟ್ಟವಳಾಗಿ ಓಟುಗಳು ಕಮ್ಮಿ ಬಿದ್ದುಬಿಟ್ರೆ ಆಗ ಯಾರು ಹೊಣೆ? ಹಾಗಾಗಿ ಇನ್ನೆರಡು ವಾರ ಇದೆ, ತಾಳ್ಮೆಯಿಂದ ಇದ್ದು ಬಿಡೋಣ, ಯಾರು ಏನಾದರೂ ಮಾತಾಡ್ಕೊಳ್ಳಿ, ಯಾರು ಹೆಂಗಾದರೂ ಆಡ್ಕೊಳ್ಳಿ, ನಾನು ಮಾತ್ರ ತಾಳ್ಮೆಯಿಂದ ಇದ್ದು ಬಿಡ್ತೀನಿ ಅಂತ ಹೇಳಿ ಮೌನಕ್ಕೆ ಶರಣಾಗ್ಬಿಟ್ಲಾ ಅಶ್ವಿನಿ ಗೌಡ ಅಂತ ಹೇಳಿ ತುಂಬಾ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇತ್ತು. ಸೊ ಈಗ ಎರಡನೇ ಪ್ರೋಮೋ, ಮಧ್ಯಾಹ್ನದ ಪ್ರೋಮೋವನ್ನ ಗಮನಿಸ್ತಾ ಇದ್ರೆ ಈಗ ರಾಶಿ ರಘು ಅವರ ಸರದಿ ಬಂದಿದೆ. ರಾಶಿ ರಘು ಅವರು ನೀರು ಎರಚುತ್ತಾ ಇದ್ದಾರೆ. ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಕಂಬವನ್ನ ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅಸಲಿ ಆಟ ಈಗ ಶುರು ಆಯ್ತು ನೋಡು ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಕಾರಣ ಏನು ಅಂತಂದ್ರೆ ರಾಶಿ ರಪರಪ ಅಂತ ಹೇಳಿ ಅಶ್ವಿನಿ ಗೌಡಳ ಕಣ್ಣು, ಕಿವಿ, ಬಾಯಿ ಏನನ್ನು ಕೂಡ ಲೆಕ್ಕಿಸದೆ ರಪ್ರಪ ಅಂತ ಹೇಳಿ ಬಕೆಟ್ನಿಂದ ನೀರು ಉಜ್ಜುತ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಸೊ ಹಾಗೆ ಇಲ್ಲಿ ರಘು ಕೂಡ ಧ್ರುವಂತನನ್ನ ಬಿಡ್ತಾನೆ ಇಲ್ಲ, ರಪ್ರಪ್ ಅಂತ ಹೇಳಿ ನೀರು ಹಾಕ್ತಾ ಇದ್ದಾರೆ. ಆಗ ಧ್ರುವಂತ್ ಅವರು ಅಶ್ವಿನಿ ಗೌಡ ತುಂಬಾ ಅಂದ್ರೆ ತುಂಬಾ ಇರಿಟೇಟ್ ಆಗಿದ್ದಾರೆ, ಕಾನ್ಶಿಯಸ್ ಆಗ್ತಿದ್ದಾರೆ ಇವರ ಮಾತಿಗೆ. ಎಲ್ಲಿ ಆ ಕಂಬದ ಕೈಯನ್ನ ಬಿಟ್ಬಿಡ್ತಾರೇನೋ, ಎಲ್ಲಿ ಆ ಕಂಬಕ್ಕೆ ಹಿಡಿದಿರುವ ಕೈಯನ್ನ ಬಿಟ್ಬಿಟ್ಟು ಆಟವನ್ನ ಸೋಲ್ತಾರೇನೋ ಅನ್ನೋ ಪೊಸಿಷನ್ ನಲ್ಲಿದ್ದಾರೆ. ಸೊ ಈ ಆಟದಲ್ಲಿ ನೀರೆರ್ಚಿದ್ದಷ್ಟೇ ಅಲ್ಲ, ಮತ್ತೆ ದ್ವೇಷವನ್ನ ಮುಂದುವರಿಸಿದ್ದಾರೆ. ರಾಶಿ, ನಿನ್ನ ಮುಂದೆ ನಾನು ಒಳ್ಳೆಯವಳಾಗೋದಿಲ್ಲ, ನಿನ್ನ ವಿಚಾರದಲ್ಲಿ ನಾನು ಒಳ್ಳೆಯವಳೇ ಆಗೋದಿಲ್ಲ, ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿನಗೆ ಅಂತ ಹೇಳಿ ನೇರವಾಗಿ ಅಶ್ವಿನಿ ಗೌಡಗೆ ಪ್ರಶ್ನೆ ಮಾಡ್ತಾ ಆಕೆಗೆ ತಾಳ್ಮೆಯನ್ನ ಪರೀಕ್ಷೆಯನ್ನ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಏನಾಗ್ತಾ ಇದೆ, ಆಟ ಯಾವ ರೀತಿಯಾಗಿ ನಡೀತಿದೆ, ಸದ್ಯಕ್ಕೆ ಪ್ರೋಮೋದಲ್ಲಿ ಯಾರ್ಯಾರು ಏನೇನಂತ ಹೇಳಿದ್ರು ಅದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ ಬನ್ನಿ. ರಾಶಿ ಅಶ್ವಿನಿ ಗೌಡಗೆ ನೀರೆರ್ಚೋ ಸಂದರ್ಭದಲ್ಲಿ ಒಳ್ಳೆಯವರಂತೂ ಆಗಲ್ಲ, ಒಳ್ಳೆಯವರಂತೆ ತೋರಿಸ್ಕೊಳ್ಳೋದಿಲ್ಲ ನಾವು, ಅದರ ಅವಶ್ಯಕತೆ ನಮಗಿಲ್ಲ, ತೋರಿಸ್ಕೊಳ್ಳೋ ಇಂಟೆನ್ಷನ್ ಕೂಡ ನಮಗಿಲ್ಲ ಅಂತ ಹೇಳಿ ರಾಶಿ ಅಶ್ವಿನಿ ಹೇಳ್ತಾರೆ. ಫೋರ್ಸ್ನಲ್ಲಿ ಮುಖಕ್ಕೆ ಹೊಡೆದ್ರೆ ಮುಖ ಏನಾಗಬೇಕು, ಬುಕ್ಕಲ್ಲಿ ಏನು ಬರೆದಿದ್ದಾರೆ ಅದನ್ನ ನೋಡಿದರ ನೀವು ಅಂತ ಹೇಳಿ ಇದಕ್ಕಿದ್ದ ಹಾಗೆ ಧ್ರುವಂತ್ ಅವರು ಕೆಂಡಾಗ್ತಾರೆ. ಕಣ್ಣು ಕಿವಿಯಲ್ಲಿ ನೀರು ಹೋಗ್ತಾ ಇದೆ, ಅದ್ರ ಬಗ್ಗೆ ಗಮನಿಸಿ ಅಂತ ಹೇಳಿ ಅಶ್ವಿನಿ ಗೌಡ ಇಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವ್ರು ಹೇಳ್ತಾರೆ. ಮೊದಲೇ ಆಕ್ಟಿಂಗ್ ಫೀಲ್ಡ್ ಅಲ್ವಾ ಅಂತ ಹೇಳಿ ಅಶ್ವಿನಿ ಗೌಡ ರಾಶಿ ಅವ್ರಿಗೆ ಹೇಳ್ತಾರೆ. ಅಂತಂದ್ರೆ ರಾಶಿ ಸಿಕ್ಕಂಗೆ ನೀರು ಹೋಗ್ತಾ ಇರೋದನ್ನ ನೋಡಿ ಅದನ್ನೇ ಇಲ್ಲಿ ಬಂದು ನಾಟಕ ಮಾಡ್ತಿದೀಯಲ್ಲ ಅಂತ ಹೇಳಿ ರಾಶಿ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಿದ್ದಾರೆ. ಸೊ ಇನ್ನು ಅಷ್ಟು ಕ್ಲಿಯರ್ ಆಗಿ ಅವ್ರು ಏನೇನು ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದನ್ನ ನಾವು ಎಪಿಸೋಡಲ್ಲಿ ನೋಡ್ಬೇಕಾಗತ್ತೆ, ಅವ್ರು ಯಾರ್ಯಾರು ಏನೇನು ಯಾರಿಗೆ ಅಪ್ರಾಪ್ರಿಯೇಟ್ ಆಗಿ ಏನೇನು ಹೇಳಿದ್ರು ಅಂತ ಹೇಳಿ. ಅದಕ್ಕೆ ಎಷ್ಟೋ ಜನಕ್ಕೆ ನೀನು ಯಾರು ಅಂತಾನೆ ಗೊತ್ತಿಲ್ಲಲ್ಲ ಅಂತ ಹೇಳ್ತಾರೆ. ಅಂದರೆ 100 ಸಿನಿಮಾ ಮಾಡಿ ನಾನು ಬಂದಿದ್ದೀನಿ, ನೀನು ಒಂದು ಸಿನಿಮಾ ಮಾಡಿಬಿಟ್ಟು ನನ್ನ ಮುಂದೆ ಮಾತಾಡ್ತೀಯಲ್ಲ ಅಂತ ಹೇಳ್ತಾರೆ. ಸೊ ಆಗ ಇಲ್ಲಿ ರಾಶಿ, ನೀನು 100 ಸಿನಿಮಾ ಮಾಡಿದ್ರೇನೆ ಎಷ್ಟು ಸಿನಿಮಾ ಮಾಡಿದ್ರೆ ಜಗತ್ತಿಗೆ ನೀನು ಯಾರು ಅನ್ನೋದೇ ಗೊತ್ತಿಲ್ಲಲ್ಲ, ನಿನ್ನನ್ನು ಇನ್ನೂ ಕೂಡ ಜನ ಫೈಂಡ್ ಮಾಡ್ತಿಲ್ಲಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಮ ಥರ ಗೊತ್ತಾಗೋದು ಬೇಡ ಬಿಡು ನಾವು ಅಂತ ಹೇಳ್ತಾರೆ, ನಿಮ್ಮ ಥರನೂ ಗೊತ್ತಾಗೋದು ಬೇಡ ನಾವು ಅಂತ ಹೇಳ್ತಾರೆ. ಸೊ ಅಂದರೆ ಅಶ್ವಿನಿ ಗೌಡ ಅವರ ಇಂಟೆನ್ಷನ್ ಏನು ಈ ಮಾತಲ್ಲಿ ಅಂತಂತಂದರೆ, ಈ ಸೂರಜ್ ಅವರು ಮತ್ತು ರಾಶಿ ಇವರಿಬ್ಬರು ಆರಂಭದಲ್ಲಿ ಇವರಿಬ್ಬರ ನಡುವೆ ಇದ್ದಂತಹ ಆ ಒಂದು ಸ್ನೇಹ ಮತ್ತು ಅಂದರೆ ಇವರಿಬ್ಬರ ನಡುವೆ ಲವ್ ಎಫೆನ್ಷನ್ ಇದೆ ಅಂತ ಹೇಳಿ ಜನ ಮಾತಾಡ್ಕೊಳ್ತಾ ಇದ್ರು. ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಕೂಡ ಅದೇ ಗಾಸಿಪ್ ಆಗಿತ್ತು. ಅದರ ಜೊತೆಗೆ ರಜತ್ ಅವರು ಕೂಡ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೂರಜ್ನ ನಾಮಿನೇಟ್ ಮಾಡುವಾಗ ರಾಶಿ ಜೊತೆ ನೀ ರೊಮ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಲ್ಲ ಅಂತ ಹೇಳಿದಾಗ ಆಗ ಅಶ್ವಿನಿ ಗೌಡ ಕೆಂಡಾಗಿದ್ರು. ಇದೇ ಅಶ್ವಿನಿ ಗೌಡ ಹೆಣ್ಮಕ್ಳಿಗೆ ಬಳಸೋ ಪದಗಳಾವು ಅಂತ ಹೇಳಿ ಅವ್ರ ಬಗ್ಗೆ ತುಂಬ ಸಿಟ್ಟು ಮಾಡ್ಕೊಂಡಿದ್ರು. ರಜತ್ಗೆ ಹೆಣ್ಣಿನ ಪರ ನಿಂತ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವವನ್ನು ತೋರಿದ್ರು. ಆದರೆ ಈಗ ಮತ್ತೆ ಅದೇ ರೀತಿಯಾದಂಥ ಚಾಳಿನ ಮುಂದುವರಿಸಿರುವಂಥ ಅಶ್ವಿನಿ ಗೌಡ. ಸೊ ಇಲ್ಲಿ ನೋಡಿ, ರಜತ್ಗೆ ಅವರು ಬೈದಿದ್ರು, ರಜತ್ ತಾವು ಮಾತನಾಡಿದ ತಪ್ಪಿಗೆ ರಾಶಿ ಹತ್ರ ಹೋಗಿ ಕ್ಷಮೆ ಯಾಚಿಸಿದ್ರು. ಸೊ ಈಗ ಅಶ್ವಿನಿ ಗೌಡ ಅದೇ ಪದವನ್ನು ಇಂಡೈರೆಕ್ಟ್ ಆಗಿ ಬಳಸಿದ್ದಾರೆ. ಸೊ ನಿಮ್ಮ ಥರ ನಾವು ಗೊತ್ತಾಗೋದು ಬೇಡ ಬಿಡು, ಅಂದರೆ ನಿಮ್ಮ ಥರ ಗೊತ್ತಾಗೋದು ಬೇಡ ಅಂತಂದ್ರೆ ಇಲ್ಲಿ ರಾಶಿ ಏನು ಮಾಡಿದ್ರು, ಅಪಾರ್ಥ ಮಾಡಿಕೊಂಡು ಮ್ಯಾನುಪ್ಲೇಟ್ ಮಾಡಿಕೊಂಡು ಮಾನ ಮರ್ಯಾದೆ ತಕ್ಕೊಂಡು ಹೋಗೋಕ್ಕೆ ನೀನು ಬಿಗ್ ಬಾಸ್ ಮನೆಗೆ ಬಂದಿದೀಯಾ ಅಂತ ಹೇಳಿ, ನಿನ್ನ ಥರ ಮಾನ ಮರ್ಯಾದೆ ತಕ್ಕೊಂಡು ಹೋಗ್ಲಿಕ್ಕಂತೂ ನಾವು ಬಂದಿಲ್ಲ ಅಂತ ಹೇಳಿ ಆ ರಾಶಿ ಅಶ್ವಿನಿ ಗೌಡಗೆ ಇಲ್ಲಿ ತಿರುಗೇಟನ್ನ ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ಮರ್ಯಾದೆ ವಿಚಾರಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ ಈ ರಾಶಿ ಆಗಲಿ ಅಶ್ವಿನಿ ಗೌಡ ಆಗಲಿ. ಒಟ್ಟಿನಲ್ಲಿ ಟ್ರಿಗರ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡಗೆ. ಅದರಲ್ಲೂ ಅವರ ಟ್ರಿಗರಿಂಗ್ ಪಾಯಿಂಟ್ಗೆ ಅವ್ರು ಕೈ ಹಾಕ್ತಿದ್ದಾರೆ, ಏಕವಚನದಲ್ಲೇ ಮಾತಾಡ್ತಿದ್ದಾರೆ. ನೀನು ತಾನು ಹೋಗಲೇ ಬಾರಲೇ, ಮತ್ತೆ ಮಾನ ಮರ್ಯಾದೆ ಇದೆಯಾ ನಿನಗೆ, ಇದ್ದಿದ್ರೆ ನೀನು ಯಾಕೆ ಹಿಂಗೆ ಆಡ್ತಿದ್ದೆ, ಆ ನಾಟಕ ಆಡ್ಕೊಂಡೆ 14ನೇ ವಾರಕ್ಕೂ ಕೂಡ ಬಂದ್ಬಿಟ್ಟಿದೀಯಾ ನೀನು, ಹೀಗೆ ಒಂದ ಎರಡ ರಾಶಿಯವರ ಮಾತು. ಅದರಲ್ಲೂ ಕಳೆದ 2 ದಿನದಿಂದ ನಾಮಿನೇಷನ್ ಪ್ರಕ್ರಿಯೆ ಏನಾಯ್ತಲ್ಲ ಅವಾಗಿನಿಂದ ರಾಶಿ ಮತ್ತು ಅಶ್ವಿನಿ ಗೌಡ ನಡುವೆ ನಡೀತಾ ಇದೆ ನಾಮಿನೇಷನ್ ಪ್ರಕ್ರಿಯೆ. ಇಲ್ಲ ಪಂಚಾಯಿತಿಯಿಂದ ರಘು ವಿಚಾರದಲ್ಲಿ ರಘು ತೊಡೆ ಮೇಲೆ ಕುತ್ಕೊಳ್ತಾಳೆ ಅಂತ ಏನು ಅವಳು ಅಶ್ವಿನಿ ಗೌಡ ಅವರು ಪದವನ್ನು ಬಳಸಿದ್ರಲ್ಲ, ಆವಾಗಿನಿಂದ ಇಲ್ಲಿ ರಾಶಿಗೆ ಅಶ್ವಿನಿ ಗೌಡ ಕಂಡ್ರೆ ಆಗ್ ಬರ್ತಾ ಇಲ್ಲ. ಹಾಗಾಗಿ ಈಗ ರಾಶಿ ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿ ಅಶ್ವಿನಿ ಗೌಡ ಮುಖಕ್ಕೆ ನೀರು ಎರಚುತ್ತಾ ಎರಚುತ್ತಾ ತಮ್ಮ ಮನಸ್ಸೊಳಗಿರುವಂತಹ, ತಮ್ಮ ಹೊಟ್ಟೆಯಲ್ಲಿರುವಂಥ ಎಲ್ಲ ವಿಚಾರವನ್ನ ಕಕ್ತಾ ಇದ್ದಾರೆ. ಸೊ ಒಂದು ಕಡೆ ಮಾತಿನ ಮಲ್ಲ ಯುದ್ಧ, ಇನ್ನೊಂದು ಕಡೆಗೆ ನೀರೆರಚಾಟ. ಸೊ ಈ ಎರಡರ ಮಧ್ಯೆ ಸಿಕ್ಕಾಕೊಂಡಿರುವಂತಹ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಇವರಿಬ್ಬರಿಂದ ಹೆಂಗ್ ತಪ್ಪಿಸ್ಕೊಳ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ರಘುವ್ರು ಏನ್ ಮಾತನಾಡಿದ್ರು ಅನ್ನೋದು ಈ ಪ್ರೋಮೋದಲ್ಲಿ ಅಷ್ಟಾಗಿ ತೋರಿಸಿಲ್ಲ, ಎಪಿಸೋಡಲ್ಲಿ ನಾವು ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಧ್ರುವಂತ್ ಅವರು ಕಂಪ್ಲೀಟ್ ಇರಿಟೇಟ್ ಆಗ್ಬಿಟ್ಟಿದ್ದಾರೆ. ಮೊದಲೇ ಅವ್ರ ಮುಖ ತುಂಬಾ ಕೆಂಪಗಾಗಿದೆ. ಸೊ ಅಂಥದ್ರಲ್ಲಿ ಇವರು ರಪ್ರಪ ಅಂತ ನೀರು ಎರಚ್ತಾ ಇದ್ದಾರೆ. ಸೊ ಅವ್ರ ಕಣ್ಣೊಳಗೆ ಹೋಗ್ತಾ ಇದೆ, ಕಿವಿಯೊಳಗೆ ಹೋಗ್ತಾ ಇದೆ, ಬಾಯಲ್ಲಿ ಹೋಗ್ತಾ ಇದೆ. ಸೊ ತುಂಬ ಅಂದರೆ ತುಂಬ ಇರಿಟೇಟ್ ಆಗಿದ್ದಾರೆ. ಅವರ ಪರಿಸ್ಥಿತಿ ನೋಡ್ತಾ ಇದ್ರೆ, ಅವರು ಆ ಕಂಬವನ್ನು ಅಷ್ಟೊಂದು ಗಟ್ಟಿಯಾಗಿ ಹಿಡ್ಕೊಂಡಿರೋದನ್ನ ನೋಡ್ತಾ ಇದ್ರೆ ಇವರು ಇನ್ನೇನು ಬಿಟ್ಟು ಬಿಡ್ತಾರೆ ಅನ್ನೋ ಒಂದು ಹಂತದಲ್ಲಿದ್ದಾರೆ. ಕಾದ್ ನೋಡೋಣ, ಇಲ್ಲಿ ರಾಶಿ ಮತ್ತೆ ರಘು ಆಟದಲ್ಲಿ ವಿನ್ ಆಗ್ತಾರಾ ಅಥವಾ ಆಟದಲ್ಲಿ ಸೋಲ್ತಾರ, ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಇನ್ನು ಮೊದಲ ಟಿಕೆಟ್ನ ವಿಚಾರಕ್ಕೆ ಅಂತ ಬಂದ್ರೆ ಇಲ್ಲಿ ಅಶ್ವಿನಿ ರಾಶಿ ನಡುವೆ ಇಲ್ಲಿ ಟಿಕೆಟ್ನ ಆಟ ಬೀಳುತ್ತಾ ಅಥವಾ ಅಶ್ವಿನಿ ಗೌಡ ಈ ಆಟದಲ್ಲಿ ಸೋತು ಅವರು ಹೊರಗೆ ಬರ್ತಾರಾ, ಏನಾಗುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ನೋಡಿ, ಬುಕ್ನಲ್ಲಿ ಕರೆಕ್ಟಾಗಿ ಬರೆದಿರ್ತಾರೆ ಅವರು, ಯಾರಿಗೂ ಕೂಡ ಯಾರಿಗೂ ಹಾನಿ ಆಗಬಾರ್ದು ಮತ್ತು ಯಾರಿಗೂ ಕೂಡ ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಆಗಬಾರ್ದು. ಇಲ್ಲಿ ನೋಡಿ, ಅವ್ರು ಯಾರಿಗೂ ಕೂಡ ಹೊಡಿಯೋಕ್ಕಾಗೋದಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಕ್ಕಾಗೋದಿಲ್ಲಲ್ಲ. ಸೊ ಈ ಥರದ ಟಾಸ್ಕ್ ಕೊಟ್ಟಾಗ ಸಿಕ್ಕಿದ್ದೇ ಶಿವ ಅಂತ ಹೇಳಿ ನೀರು ಎರಚೋದೇ ಆಗಿರಲಿ, ಅಥವಾ ಯಾವುದೋ ಒಂದು ಪಂಚಿಂಗು ಬ್ಯಾಗಿಗೆ ಹೊಡೆಯೋದೇ ಆಗಿರಲಿ, ಅಥವಾ ಚಂಡಿಗೆ ಜೋರಾಗಿ ಅದನ್ನು ಚಂಡಾಡೋದೇ ಆಗಿರಲಿ, ಅವರನ್ನು ಈ ರೀತಿಯಾಗಿ ಟಾಸ್ಕ್ ಅಂತಂದ್ರೆ ಆ ಚಟುವಟಿಕೆಗಳಲ್ಲಿ ಅವರ ಸಿಟ್ಟನ್ನು ಅವರು ಅಳಿಸ್ಕೊಳ್ತಿರ್ತಾರೆ. ಸೊ ಈಗ ರಾಶಿ ಕೂಡ ಇಲ್ಲಿ ಅಶ್ವಿನಿ ಗೌಡಳಿಗೆ ಸರಿಯಾಗಿ ಚಳಿ ಬಿಡಿಸ್ತಾ ಇದ್ದಾರಾ, ಏನಾಗ್ತಾ ಇದೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಇಲ್ಲಿ ಅಶ್ವಿನಿ ಗೌಡದು ಕೂಡ ತಪ್ಪಾಗುತ್ತೆ ಅವ್ರಿಗೆ. ಅಂದರೆ ಮಾರ್ನಿಂಗ್ ಕೊಟ್ಟಂತಹ ಪ್ರೋಮೋದಲ್ಲಿ ಇತ್ತು, ಅಂದರೆ ಅಶ್ವಿನಿ ಗೌಡ ತನಗೆ ಸಿಕ್ಕಂತಹ ಚಾನ್ಸನ್ನು ಸರಿಯಾಗಿ ಅವರು ಬಳಸ್ಕೊಂಡಿಲ್ಲ. ರಾಶಿಗೆ ಅವರು ನೀರು ಹಾಕಬೇಕಾಗಿತ್ತು, ಇರಿಟೇಟ್ ಮಾಡಬೇಕಾಗಿತ್ತು. ಅವ್ರನ್ನ ಇವರು ಆಟದಲ್ಲಿ ಗೆಲ್ಲಿಸ್ ಬಂದಿದ್ದಾರೆ, ಮುಂದೆ ನಾವಿಬ್ರು ಒಂದಾಗೋಣ ಬಾ ಅಂತ ಹೇಳಿ, ನಾನು ಒಳ್ಳೆಯವಳಾಗೆ ಇರ್ತೀನಿ, ನನ್ನ ವ್ಯಕ್ತಿತ್ವ ಆ ರೀತಿಯಾಗಲ್ಲಪ್ಪ ಅಂತ ಹೇಳಿ. ಸೊ ಈಗ ಎರಡನೇ ಪ್ರೋಮೋದಲ್ಲಿ ರಾಶಿ ಸರಿಯಾಗಿ ಇಲ್ಲಿ ಅಶ್ವಿನಿ ಗೌಡಳಿಗೆ ದೆವ್ವ ಬಿಡಿಸ್ತಾ ಇದ್ದಾರೆ, ನೀರು ಕುಡಿಸ್ತಾ ಇದ್ದಾರೆ. ಸೊ ಈಗ ಪಶ್ಚಾತ್ತಾಪ ಪಡ್ತಾ ಇರ್ಬೋದು ಅಶ್ವಿನಿ ಗೌಡ, ನಾನು ಯಾಕೆ ನನ್ನ ಆಟನ ಬಿಟ್ಕೊಟ್ಬಿಟ್ಟೆ, ಇವ್ರ ಮೇಲೆ ಯಾಕೆ ಅನುಕಂಪ ತೋರಿಸ್ಬಿಟ್ಟೆ ಅಂತ ಹೇಳಿ. ಸೊ ಏನಾಗುತ್ತೆ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಈ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ, ನಮಸ್ಕಾರ.